ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅತಿಕ್ರಮಣ ಅಂಗಡಿ ತೆರವು ಸಂದರ್ಭದಲ್ಲಿ ಮಾತಿನ ಚಕಮಕಿ...ಜೀವ ಕೊಡುವೆ ಆದರೆ ಅಂಗಡಿ ಬಿಟ್ಟುಕೊಡಲ್ಲ ಎಂದ ದಲಿತ ಮಹಿಳೆ. ಮುಂಡಗೋಡದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಸನ್ಮಾನ ಸ್ವೀಕರಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹೆಬ್ಬಾರ್ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿಲ್ಲ, ಬೇಕಾದ್ರೆ ಬಿಜೆಪಿಯವರೇ ಅವರನ್ನು ಉಚ್ಚಾಟನೆ ಮಾಡಲಿ. ಶಿವರಾಮ್ ಹೆಬ್ಬಾರ್ ಅಭಿಮಾನಿ ದ್ಯಾಮಣ್ಣ ದೊಡ್ಮನಿ. ಭಾನುಪ್ರಕಾಶ್ ಬಿಜೆಪಿಗೆ ನೀಡಿದ ಕೊಡುಗೆ ಅವಿಸ್ಮರಣೀಯ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ರೇಣುಕಾ ಸ್ವಾಮಿ ಕೊಲೆಯಲ್ಲಿ ಭಾಗಿಯಾಗಿರುವ ನಟ ದರ್ಶನ್ಗೆ ಕೂಡಲೇ ಶಿಕ್ಷೆಗೆ ಒಳಪಡಿಸಿ, ರೈತ ಮುಖಂಡ ವೀರಭದ್ರ ನಾಯ್ಕ್. ಕ್ಯಾನ್ಸರ್ ಜನಜಾಗೃತಿಗಾಗಿ ಜೂನ್ ಇಪ್ಪತ್ತೆರಡರಂದು ಕಾಲಚಕ್ರ ನಾಟಕ ಪ್ರದರ್ಶನ, ಬಿಂದು ಹೆಗಡೆ.
ದಲಿತ ಮಹಿಳೆಯೋರ್ವಳು ಅರಣ್ಯ ಪ್ರದೇಶವನ್ನು ಅತಿಕ್ರಮಣ ಮಾಡಿ ಅಂಗಡಿ ನಡೆಸುತ್ತಿದ್ದಾರೆಂದು ಅರಣ್ಯ ಇಲಾಖೆಯವರು ಮಹಿಳೆಯ ಅಂಗಡಿಯನ್ನು ಖುಲ್ಲಾಪಡಿಸುವ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಮತ್ತು ಮಹಿಳೆಯ ನಡುವೆ ಮಾತಿನ ಚಕಮಕಿ ನಡೆದ ಘಟನೆ ಯಲ್ಲಾಪುರ ತಾಲೂಕಿನ ಚಿಪಗೇರಿಯಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ಮಹಿಳೆಯ ಅಂಗಡಿ ತೆರವುಗೊಳಿಸಲು ಬಂದಿದ್ದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ತಡೆದು ಕುಟುಂಬದ ಹೊಟ್ಟೆ ಜೀವನಕ್ಕಾಗಿ ಕಟ್ಟಿದ ಅಂಗಡಿಯನ್ನು ಮುಟ್ಟಿದರೆ ತಾನು ಇಲ್ಲಿಯೇ ಪ್ರಾಣ ಬಿಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇದರಿಂದ ವಿಚಲಿತರಾಗದ ಸಿಬ್ಬಂದಿಗಳು ಮಹಿಳೆಯ ಪತಿ ಮತ್ತು ಅವರ ಅಪ್ರಾಪ್ತ ವಯಸ್ಸಿನ ಮಗನನ್ನು ಜೀಪಿನಲ್ಲಿ ಹಾಕಿಕೊಂಡು ಕಚೇರಿಗೆ ತೆರಳಿದ್ದಾರೆಂದು ತಿಳಿದು ಬಂದಿದೆ.
ಫೋನ್ ಮಾಡ್ತಿದ್ದೆ ಅಪ್ಪ, ಓ ಅಪ್ಪ, ಪಪ್ಪ, ಬಪ್ಪ, ಓ ಅಪ್ಪ, ಅಲ್ಲೋಡ್ರಿ ಅಪ್ಪ, ವೆಲ್ಡಿಂಗ್ ಕಿತ್ತಾಕರೆ, ವೆಲ್ಡಿಂಗ್ ಕಿತ್ತಾಕರೆ, ಅಲ್ಲೋಡ್ರಿ ಅಲ್ಲಿ. ಮತ್ತೆ ಅಲ್ಲಿ ಫೋನ್ ಮಾಡ್ತಾನೆ, ಕಸ್ಕೊತಾ ಇದಾರೆ ಮೊಬೈಲ್, ಮಾಡ್ಬೇಡ ಮಾಡ್ಬೇಡ ಅಂತ ಹೇಳ್ತಾವ್ರೆ. ದ ಅಲ್ಲಿ ನಿಂತ್ಕೊಂಡಾರ ಅಲ್ಲಿ ಕಲಪ್ ಸರ್. They mobile ಇಸ್ಕೊತಾ ಇದಾರೆ. ದ ಇದು ಕಲಪ್ ಸರ್. ಹಾ.
ಪರ್ಮಿಷನ್ ಯಾರು ಸರ್?
ರಾಜ್ಯದ ಪರ್ಮಿಷನ್ ತಗೊಂಡು ಅಂಗಡಿ ಹಾಕಿದಾರೆ.
ನೀ ಅದನ್ನ ಹೇಳ್ಬೇಡಪ್ಪ. ನೀ ಆಫೀಸಿಗೆ ಲೆಟರ್ ಕೊಟ್ಟಿದ್ಯಾ?
ಪರ್ಮಿಷನ್ ರಾಜ್ಯದ ಇಲ್ಲ, ಮತ್ತೆ ನಾವು ಆರ್ ಎಫ್ ಸರಿ ಕೊಟ್ಟಿದ್ದಾರೆ.
ಪರ್ಮಿಷನ್ ಯಾರು ಕೊಟ್ರು? ಹಾ, ಅವ್ರು ಪರ್ಮಿಷನ್ ಕೊಟ್ರ ನಿನಗೆ?
ಹಾ, ನಾವು ನೋಡಿ, ನಾವು ಅಂಗಡಿ ಹಾಕಿದ್ರೆ ನಿಮಗೆ ಸಂಬಂಧ ಇಲ್ಲ ಇದು.
ನೀ ಅಂಗಡಿ ಸುಮ್ನೆ ಏನ ಇಲ್ಲಪ್ಪ, ನಮ್ದು ಒಂದ್ ಹೇಳಿ.
ನೋಡಿ, ನಿಮ್ ಫಾರೆಸ್ಟ್ ಅಲ್ಲ ನಾ ಹಾಕಿದ ಪಿ ಡಬ್ಲ್ಯೂ ಹಾಕಿದ ಹಾಕಿದೆ ಇಲ್ಲ.
ಹಾ, ಇಲ್ಲ ಇಲ್ಲ, ನಮ್ದು ಹಾ, ಇಲ್ಲ, ಖುಲ್ಲಾ ಮಾಡ್ಕೊಡ್ಲಿಕ್ಕೆ ಹೇಳಿದಾರೆ.
ಪತ್ರಕರ್ತ ಟಿವಿ ನಾನು ಇಲ್ಲೇ ಬರ್ಲಿ, ಆರ್ ಎಫ್ ಸರ್ ಬರ್ಲಿ, ಡಿ ಎಂ ಸರ್ ಬರ್ಲಿ, ಬಿಡಲ್ಲ.
ಕಳ್ಸ್ರಿ, ಕಳಿಸ್ತೀವಿ ನೋಡು ಹಂಗಾರೆ.
ಕರ್ಸಿ, ಬಿಡಲ್ಲ ನಾವಂತ್ರಿ ಇಲ್ಲಿ ಬಿಡಲ್ಲ.
ಪೊಲೀಸರು
ನಮ್ ಹೆಣ ಹೋಗ್ಲಿ, ನೀವು ತಗೊಂಡೋಗ್ರಿ. ನನ್ ಹೆಣ ಹೋಗ್ಲಿ, ತಗೊಂಡೋಗ್ರಿ ನೀವು. ನನ್ ಹೆಣ ಬೀಳಿ ಇಲ್ಲೇ, ನನ್ ಹೆಣ ಬೀಳಿ ಇಲ್ಲೇ, ನನ್ ಹೆಣ ಬೀಳಿ, ನೀವು ತಗೊಂಡೋಗ್ರಿ
ಅದು ಬೀಳ್ ಕೊಡುದಿಲ್ಲ, ಆಗ್ಲೂ ಕೊಡುದಿಲ್ಲ ನಾನು.
ಫೋನ್ ಮಾಡ್ಬೇಡ ಅಂತ ಹೇಳ್ತಾರೆ.
ಇತ್ತಲ್ಲ.
ಖುಲ್ಲಾ ಮಾಡ್ಲಿಕ್ಕೆ ಹೇಳಿದಾರ,
ಹ್ಮ್
ಇಲ್ಲ, ನಾ ಖುಲ್ಲ ಮಾಡಲ್ಲ.
ನಾವು
ನನ್ ಹೆಣ ಬೀಳಿ, ತಗೊಂಡೋಗ್ಲಿ.
ಕೊಡುದಿಲ್ಲ.
ನನ್ ಹೆಣ ಬೀಳಿ ಇಲ್ಲಿ.
ಹ್ಮ್ ಅಗಲ ಮುಚ್ಚಿದ್ದಾರೆ, ತೋಟ ಹಾಕಿದ್ದಾರೆ, ಅದು ಕಾಣ್ತದೆ ನಿಮ್ಗೆ?
ನನ್
ಹಾ.
ಅದು ಕಾಣ್ತದೆ ಏನ್ ಅಗಲ ಹಾಕಿದೆ?
ಬರ್ಲಿ, ಇಲ್ಲ, ನನ್ ಹೆಣ ಬೀಳ್ಬೇಕು, ನೀವು ಒಯ್ಬೇಕಿದೆಲ್ಲ.
ಹಾ, ನಾವ್ ಅಷ್ಟೇ ಮಾತಾಡ್ತೀವಿ ಹಂಗಾರೆ.
ನನ್ ಹೆಣ ಬೀಳ್ಬೇಕಿಲ್ಲ.
ಅವ್ರನ್ನ ಎಬ್ಸಿ, ನಾವು ಇದನ್ನ ಎಬ್ಸನೆ ಇಲ್ಲ, ಪಾಯ ಹಾಕಿ ನಾವು ಎಬ್ಸಿಲ್ಲ.
ಬರ್ಲಿ, ಡಿ ಎಂ ಸರ್ ಬರ್ಲಿ, ಆರ್ ಎಫ್ ಸರ್ ಬರ್ಲಿ, ಡಿ ಎಂ ಸರ್ ಆರ್ ಎಫ್ ಬರ್ಲಿ.
ಹಾ, ಮಾಡಿ ಎಬ್ಸಿ
ನಾವು ಕಂಪ್ಲೇಂಟ್ ಮಾಡ್ತೀವಲ್ಲ, ನಾವು ಕಂಪ್ಲೇಂಟ್ ಮಾಡ್ತೇವೆ.
ಮಾಡ್ರಿ.
ನನ್ ಹೆಣ ನೋಡ್ರಿ, ನನ್ ಹೆಣ ಬೀಳ್ಬೇಕು, ನೀವು ಒಯ್ರಿ.
ಹಾ, ಯಾರು ಎಬ್ಸಿರತ್ತೆ?
ನನ್ ಹೆಣ ಬಿಡು ಕೊಡೋದಿಲ್ಲ.
ನಾವು ಖುಲ್ಲಾ ಮಾಡೋರಿ.
ನನ್ ಹೆಣ ಬೀಳ್ಲಿ ಬೇಕಾರೆ. ನನ್ ಹೆಣ ಬಿದ್ರೆ ಕೊಡೋದಿಲ್ಲ ಇಲ್ಲಿ, ಕೊಡೋದಿಲ್ಲ.
ಹಂಗ್ ಕುಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಬರ್ಲಿ, R F sir ಬರ್ಲಿ ಇಲ್ಲಿ, ಆರ್ ಎಫ್ ಸರ್ ಬರ್ಲಿ ಇಲ್ಲಿ.
ನನ್ ಹೆಣ ಬೀಳಿ, R F sir, D M sir ಬರ್ಲಿ. ನನ್ ಹೆಣ ಬಿದ್ರೆ ಕೊಡೋದಿಲ್ಲ. ನನ್ ಹೆಣ ಇಲ್ಲೇ ಬೀಳಿ ಇವತ್ತೆ. ನನ್ನ ಹೆಣ ಇಲ್ಲೇ ಬರ್ಲಿ, ಕೊಡೋದಿಲ್ಲ.
ಆರ್ ಎಫ್ ಸರ್ ಬಂದಿರುತ್ತೆ, ಹಂಗ ಕೊಡುದಿಲ್ಲ.
ನನ್ ಹೆಣ ಇಲ್ಲೇ ಬೀಳ್ಲಿ ಬೇಕಾರೆ.
ಬರ್ಲಿ, ಪೊಲೀಸರು ಬರ್ಲಿ.
ಬರ್ಲಿ, ಪೊಲೀಸರು ಬರ್ಲಿ, ಬರ್ಲಿ, ಪತ್ರಕರ್ತ ಟಿವಿ ಎಲ್ಲ ಬರ್ಲಿ ಇಲ್ಲಿ. ಫೋನ್ ಮಾಡ್ರಿ ಇಲ್ಲಿ.
ಅದೇ ಕೊಡಿ, ಇಲ್ಲಿ ಕೊಡಿ,
ಟಿವಿ ಫೋನ್ ಮಾಡಿ, ಮತ್ತೆ ಕೊಡಿಲಿ ಫೋನ್ ಕೊಡಿಲಿ. ಕರೆಸ್ತೇವೆ ನಾವು, ಕರೆಸ್ತೇವೆ, ಕರೆಸ್ತೇವೆ.
ನಾ ಕಳಿಸ್ತೀವಿ.
ಏನ್?
ನನ್ನ ಗೆಲುವಿಗೆ ಮಹಿಳೆಯರ ಪಾತ್ರ ದೊಡ್ಡದಿದೆ. ಅವರು ಗ್ಯಾರಂಟಿಯನ್ನು ಮೀರಿ ನನಗೆ ಮತ ಚಲಾಯಿಸಿದ್ದರಿಂದ ನಾನು ಬಹಳಷ್ಟು ಮತಗಳ ಅಂತರದಿಂದ ಗೆಲ್ಲಲು ಸಾಧ್ಯವಾಯಿತೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದರು. ಅವರು ಮುಂಡಗೋಡ್ನ ಬಿಜೆಪಿ ಮಂಡಳಿಯಿಂದ ಆಯೋಜಿಸಲಾಗಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ವಿಶೇಷವಾಗಿ ಯುವಕರಿಗೆ ಮತ್ತು ಮಹಿಳೆಯರಿಗೆ ಅಭಿನಂದಿಸಲೇಬೇಕು. ಅವರು ನಮಗೆ ನಮಗೆ ಒನ್ ಸೈಡೆಡ್ ವೋಟ್ ಮಾಡಿದಾಗ ಮಾಡಿದ್ದಾರೆ, ಬಹಳ ಒಳ್ಳೆಯ ವೋಟ್ಗಳನ್ನ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಹಾಗಾಗಿ ಈ ಪ್ರಮಾಣದ ಲೀಡ್ ಬಂದಿದೆ. ನಾನು ಮುಂಡಗೋಡು ತಾಲೂಕಿಂದ ನೋಡ್ತಾ ಇದ್ದೆ. ಮುಂಡಗೋಡು ತಾಲೂಕಿನಲ್ಲಿ ಮುಂಡಗೋಡು ತಾಲೂಕಿನಲ್ಲಿ ಹದಿನಾರು ಗ್ರಾಮ ಪಂಚಾಯಿತಿಗಳಲ್ಲಿ ಹನ್ನೊಂದು ಗ್ರಾಮ ಪಂಚಾಯಿತಿ ಬಿಜೆಪಿಗೆ ಲೀಡ್ ಬಂದಿದೆ. ತೊಂಬತ್ತು ಬೂತ್ನಲ್ಲಿ ಐವತ್ತು ಬೂತ್ಗಿಂತ ಹೆಚ್ಚು ಬೂತ್ನಲ್ಲಿ ಬಿಜೆಪಿಗೆ ಲೀಡ್ ಬಂದಿದೆ. ನಮಗೆ ಒಟ್ಟು ಎಪ್ಪತ್ತೆರಡು ಸಾವಿರ ಓಟ್ ಇದ್ರೆ ಅರವತ್ತೊಂದು ಸಾವಿರ ಓಟ್ ಆದ್ರೆ ಶೇಕಡ ಎಂಬತ್ತರಷ್ಟು ವೋಟಿಂಗ್ ಆಗಿದೆ. ಇದರೊಳಗೆ ಎಂಬತ್ತೊಂದರಷ್ಟು ವೋಟಿಂಗ್ ಆಗಿದೆ. ಈ ವೋಟಿಂಗ್ನೊಳಗೆ ನಮಗೆ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಮತ ಬಂದಿದೆ ಅನ್ನೋದು ನಮ್ಗೆ ಗೊತ್ತೇ ಇದೆ. ನಾನು ವಿಶೇಷವಾಗಿ ಪಾಳ ಜಡ್ಪಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹೈಯೆಸ್ಟ್ ಲೀಡ್ ಅನ್ನ ನೀವು ಪಾಳ ಜಡ್ಪಿ ಅವ್ರಿಗೆ ನೀವು ಕೊಟ್ಟಿದ್ದೀರಿ. ಚಿಗಳ್ಳಿಯವರು ನೀವು ಹೈಯೆಸ್ಟ್ ಲೀಡ್ ಅನ್ನ ಕೊಟ್ಟಿದ್ದೀರಿ. ನನಗೆ ಇಂದೂರ್ದವರು ನಮ್ಮ ನಗರದವರು ಹೇಳಿದ್ದೇವೆ, ಈಗೇನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದ್ರಿ, ಮುಂದೆ ನಾವು ಹೈಯೆಸ್ಟ್ ಲೀಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿ ಇಂದೂರ್ದವರು ನಗರದವರು ಇಲ್ಲೇ ಇದ್ದೀರೋ ಇಲ್ಲೋ? ಹಾ, ಇದ್ದೀರಲ್ಲ ಎಲ್ಲ.
ಒಳ್ಳೆ ಲೀಡ್ ಬಂದಿದೆ. ನಾನು ವಿಶೇಷವಾಗಿ ಕೆಲವೇ ಕೆಲವು ಬೂತ್ ಉಲ್ಲೇಖ ಮಾಡ್ತೇನೆ, ಅದರ ಬಗ್ಗೆ ಬೇರೆ ಎಲ್ಲ ಬೂತ್ ಅಂತಿಲ್ಲ ನನಗೆ. ನಾನು
ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್, ಪ್ರಧಾನ ಕಚೇರಿ ಶಿರಸಿ, ಉತ್ತರ ಕನ್ನಡ. ನೂರ ನಾಲ್ಕು ವರ್ಷಗಳ ಇತಿಹಾಸವುಳ್ಳ ನಮ್ಮ ಬ್ಯಾಂಕಿನ ಐವತ್ತೈದನೆಯ ಶಾಖೆಯನ್ನು ಹಳಿಯಾಳ ತಾಲೂಕಿನ ಗುಂಡೊಳ್ಳಿಯಲ್ಲಿ ಶ್ರೀ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಸರಸ್ವತಿ ಪೂಜೆಯೊಂದಿಗೆ ಪ್ರಾರಂಭಿಸಲು ನಿಶ್ಚಯಿಸಲಾಗಿದೆ. ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಸ್ಥಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗುಂಡೊಳ್ಳಿ ಇದರ ಕಟ್ಟಡ, ಗುಂಡೊಳ್ಳಿ ಹಾಲಿನ ಡೇರಿ ಹತ್ತಿರ, ಗುಂಡೊಳ್ಳಿ ಐದು ಎಂಟು ಒಂದು ಮೂರು ಎರಡು ಒಂಬತ್ತು, ತಾಲೂಕ್ ಹಳಿಯಾಳ, ಉತ್ತರ ಕನ್ನಡ. ಶಾಖೆಯ ಪ್ರಾರಂಭಕ್ಕೆ ತಮ್ಮನ್ನು ಆದರದಿಂದ ಆಮಂತ್ರಿಸುತ್ತಿದ್ದೇವೆ. ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಎಂ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ಜೆ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಜಿ ಭಟ್ ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ.
ಶಾಸಕ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಿಯೂ ಕಾಣಿಸಿಕೊಂಡಿಲ್ಲ. ಬಿಜೆಪಿಯವರೇ ಅವರನ್ನು ನಿರ್ಲಕ್ಷ್ಯ ಮಾಡಿ ಈಗ ರಾಜೀನಾಮೆ ನೀಡಲಿ ಎಂದು ಆಗ್ರಹಿಸುತ್ತಿದ್ದು, ಅವರೇ ನೈತಿಕತೆ ಉಳಿಸಿಕೊಂಡಿಲ್ಲ ಎಂದು ಶಿವರಾಮ್ ಹೆಬ್ಬಾರ್ ಅಭಿಮಾನಿ ಬಳಗದ ದ್ಯಾಮಣ್ಣ ದೊಡ್ಮನಿ ಹೇಳಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿದ ಅವರು, ನಾವು ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದರೂ ಅವರನ್ನು ಗೌರವಿಸುತ್ತೇವೆ. ನಾವು ಬಿಜೆಪಿಯಲ್ಲಿದ್ದ ವೇಳೆ ನಮ್ಮನ್ನು ಬಿಜೆಪಿ ನಾಯಕರು ನಿರ್ಲಕ್ಷಿಸಿದ್ದರು. ಹೀಗಾಗಿ ಬಿಜೆಪಿ ಬಗ್ಗೆ ಬೇಸರ ಮೂಡಿ ವಿವೇಕ್ ಹೆಬ್ಬಾರ್ ಅವರೊಂದಿಗೆ ನಾವು ಕಾಂಗ್ರೆಸ್ ಸೇರಿದ್ದೇವೆ. ಶಿವರಾಮ್ ಹೆಬ್ಬಾರ್ ಯಾವ ಪಕ್ಷದಲ್ಲಿದ್ದರೂ ನಾವು ಅವರನ್ನು ಗೌರವಿಸುತ್ತೇವೆ ಎಂದರು.
ಅವ್ರು ಯಾವುದೇ ನೈತಿಕತೆ ಹಕ್ಕಿಲ್ಲ, ಅವ್ರು ಯಾವುದೇ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸಿಕೊಂಡಿಲ್ಲ, ಎಲ್ಲೂ ಕಂಡಿಲ್ಲ. ಹಂಗೇನಾದ್ರು ಇದ್ರೆ ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಈ ಹದಿನೇಳು ಮಂದಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಿಮ್ಮ ಸರ್ಕಾರ ರಚನೆ ಮಾಡಿದ ಮಕ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು, ಬಸವರಾಜ ಬೊಮ್ಮಾಯಿನವರು ಮುಖ್ಯಮಂತ್ರಿ ಆದರು, ಇಲ್ಲಿ ಪ್ರಾಧಿಕಾರ ಅಧ್ಯಕ್ಷ ಶಿವಾನಂದ ನಾಯಕರು, ಇವರು ಗೋವಿಂದ ನಾಯಕರಾದರು, ಶಾಂತಾರಾಮ್ ಸಿದ್ದಿ ಅವರು ಎಮ್ ಎಲ್ ಸಿ ಆದರು. ಈ ನಮ್ಮ ಸಾಹೇಬರ ಒಂದು ಕೃಪಾ ಕಟಾಕ್ಷದಿಂದನೇ ಅವ್ರು ಆಗಿದ್ದಂಥದ್ದು. ಹಾಗಿದ್ದಾಗೂ.
ಸಿರ್ಸಿಯ ದೀನ್ ದಯಾಳ್ ಭವನದಲ್ಲಿ ಬಿಜೆಪಿ ನಗರ ಮಂಡಳ ಆಯೋಜಿಸಲಾಗಿದ್ದ ದಿವಂಗತ ಎಂಬಿ ಭಾನುಪ್ರಕಾಶ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭಾಗವಹಿಸಿ ಶ್ರದ್ಧಾಂಜಲಿ ಅರ್ಪಿಸಿ ಭಾನುಪ್ರಕಾಶ್ ಪಕ್ಷಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ನಗರ ಮಂಡಲದ ಅಧ್ಯಕ್ಷ ಆನಂದ್ ಸಾಲೇರ್, ಜಿಲ್ಲಾ ಖಜಾಂಚಿ ರಮಾಕಾಂತ್ ಭಟ್, ಜಿಲ್ಲಾ ಎಸ್ಟಿ ಮೋರ್ಚಾದ ಅಧ್ಯಕ್ಷ ಶ್ರೀಕಾಂತ್ ಬಳ್ಳಾರಿ, ಮಾಲ್ತೇಶ್ ಹಾದಿಮನೆ, ಶರ್ಮಿಳಾ ಮಾದನಗೇರಿ, ನಾಗರಾಜ್ ನಾಯ್ಕ್ ಉಪಸ್ಥಿತರಿದ್ದರು.
ಕೊಟ್ಟಿದೆ. ಕಾರ್ಯಕರ್ತರು ನಮ್ಮ ಒಂದು ರಾಷ್ಟ್ರೀಯ ವಿಚಾರದಲ್ಲಿ, ನಮ್ಮ ಹಿಂದುತ್ವದ ವಿಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತಹ ಒಂದು ಪ್ರೇರಣೆಯನ್ನು ಅವರ ವ್ಯಕ್ತಿತ್ವ ನಮ್ಮೆಲ್ಲರಿಗೆ ನೀಡಿದೆ. ಹಾಗಾಗಿ ಅವರನ್ನ ನಾನು ನಮ್ಮ ಸಂಘಟನೆಗೆ, ನಮ್ಮ ವಿಚಾರಕ್ಕೆ, ಸಮಾಜಮುಖಿಯಾಗಿ ಅವರು ಮಾಡ್ತಾ ಇದ್ದಂಥ ಕೆಲಸಕ್ಕೆ ಅವರು ಕೊಟ್ಟಿರುವಂಥ ಕೊಡುಗೆಯನ್ನ ನಾವೆಲ್ಲರೂ ಸ್ಮರಿಸಿಕೊಳ್ಳೋಣ. ಮತ್ತು ಈ ಸಂದರ್ಭದಲ್ಲಿ ಅವರು ಯಾವ ಉದ್ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಕೆಲಸ ಮಾಡಿದರೋ ಅದೇ ಉದ್ದೇಶಕ್ಕಾಗಿ ನಾವು ನಮ್ಮನ್ನು ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಮಾಡುವಂಥ ಕೆಲಸದಲ್ಲಿ ಇನ್ನಷ್ಟು ಹೆಚ್ಚು ನಂಬಿಕೆ, ಇನ್ನಷ್ಟು ಹೆಚ್ಚು ಅದರೊಳಗೆ ತೊಡಗಿಸಿಕೊಳ್ಳುವಂತಹ, ಸಮಯವನ್ನು ನೀಡುವಂತಹ ಮತ್ತು ಇನ್ನಷ್ಟು ಹೊಸಬರನ್ನ ಜೋಡಿಸುವಂತಹ ಪ್ರಯತ್ನ ನಮ್ಮೆಲ್ಲರಿಂದ ಆಗಬೇಕು. ಹಿರಿಯರು ಎಲ್ಲ ಕಂಡಂತಹ ಕನಸುಗಳು ನನಸಾಗಬೇಕು ಅಂದ್ರೆ ಅದು ದೀಪ ಆರಬಾರದು, ದೀಪಕ್ಕೆ ಎಣ್ಣೆಯನ್ನ ಹಾಕುವಂತಹ ಯುವ ಸಮುದಾಯ ನಿರಂತರವಾಗಿ ನಾವು ಅದಕ್ಕೆ ಜೋಡಿಸ್ಬೇಕು, ಅದಕ್ಕೆ ಬರಬೇಕು. ನಾವು ಇದೇ ವಿಚಾರದಲ್ಲಿ ಕೆಲಸ ಮಾಡ್ತಿರುವಂತಹ ಒಬ್ಬರಾಗಿ ನಾವು ಭಾನುಪ್ರಕಾಶ್ ಅವರು ಮಾಡಿರೋ ಕೆಲಸದ ಅನುಭವ ನಮ್ಮೆಲ್ಲರಿಗೆ ಇರೋದ್ರಿಂದಾಗಿ ಅವರ ವ್ಯಕ್ತಿತ್ವದಿಂದ ಪ್ರೇರಣೆಯನ್ನು ಪಡೆದು ಇನ್ನಷ್ಟು ಹೆಚ್ಚು ಒಳ್ಳೆಯ ಕೆಲಸವನ್ನ ಮಾಡೋದಕ್ಕೆ ನಾವು ಇಂಥ ಸಂದರ್ಭದಲ್ಲಿ ಸಂಕಲ್ಪಿತರಾಗೋಣ ಅಂತ.
ರೇಣುಕಾಸ್ವಾಮಿ ಕೊಲೆಯನ್ನು ಖಂಡಿಸಿರುವ ರೈತ ಮುಖಂಡ ವೀರಭದ್ರ ನಾಯ್ಕ ಇವರು ಕೊಲೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಚಲನಚಿತ್ರ ನಟ ದರ್ಶನ್ ಮತ್ತವರ ತಂಡದವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಸಿದ್ದಾಪುರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಅಂತಂದ್ರೆ ರಾಜ್ಯದಲ್ಲಿ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ಘಟನೆ ಏನು ಕಳೆದ ವಾರ ನಡೆದಿದೆ. ರೇಣುಕಾ ಸ್ವಾಮಿ ಎಂಬ ಒಬ್ಬ ನಾಗರಿಕನನ್ನ ಸಮಾಜದ ಏನು ಪ್ರಭಾವಿ ಚಲನಚಿತ್ರ ನಟರು ಅಂತ ಏನು ಹೇಳ್ತೀವಿ, ಅವರು ಆತನನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿದ್ದಾರೆಂಬ ಆಪಾದನೆ ಇವತ್ತು ದೊಡ್ಡ ಸುದ್ದಿಯಾಗಿದೆ. ಈಗಾಗಲೇ ಪ್ರತಿ ಜಿಲ್ಲೆಯಿಂದ ಅನೇಕ ಸಂಘ ಸಂಸ್ಥೆಯವರು ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತೇಳಿ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವು ಕೂಡ ಈ ರಾಜ್ಯದ ನಾಗರಿಕರಾಗಿ ಶ್ರೀಮಂತರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ತಮ್ಮ ತಮ್ಮ ಸ್ವಾರ್ಥಕ್ಕೆ ಒಬ್ಬ ಸಾಮಾನ್ಯ ನಾಗರಿಕರನ್ನ ಈ ರೀತಿ ಕಿಡ್ನಾಪ್ ಮಾಡಿ ಸಾಯಿಸುವುದನ್ನ ನಾವು ಖಂಡಿಸ್ತೇವೆ. ಹಾಗಾಗಿ ಈಗಾಗಲೇ ಕೆಲವು ರಾಜಕೀಯ ಮುಖಂಡರುಗಳು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕ್ತಾ ಇರುವ ಸುದ್ದಿಯನ್ನು ಮಾಧ್ಯಮದ ಮುಖಾಂತರ ನಾವು ತಿಳ್ಕೊಂಡಿದ್ದೇವೆ. ಈ ರೀತಿ ರಾಜಕೀಯ ಪ್ರೇರಿತವಾಗಿ ಒತ್ತಡ ಹಾಕಿ ಈ ಕೇಸನ್ನು ಮುಚ್ಚಾಕುವಂತ ಒಂದು ಪ್ರಯತ್ನ ಆಗಬಾರದು. ಪೊಲೀಸ್ನವರಿಗೆ ಸಂಪೂರ್ಣ ಅಧಿಕಾರವನ್ನ ತನಿಖೆ ಮಾಡಲಿಕ್ಕೆ ಬಿಡಬೇಕು. ಸಂಪೂರ್ಣವಾಗಿ ತನಿಖೆಯಾಗಿ ಒಂದು ವೇಳೆ ಅದರಲ್ಲಿ ತಪ್ಪಿತಸ್ಥರಾದ್ರೆ ಅವರಿಗೆ ಉಗ್ರ ಶಿಕ್ಷೆಯನ್ನು ಕೊಡಬೇಕಾಗ್ತದೆ. ಇಲ್ಲಾಂದ್ರೆ ಸಾಮಾನ್ಯ ನಾಗರಿಕರು, ಬಡವರು ಬದುಕೋದೇ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಿಷ್ಪಕ್ಷಪಾತ ತನಿಖೆ ಆಗಲಿ. ತಪ್ಪಿತಸ್ಥರಾಗಿದ್ರೆ ಯಾವುದೇ ರೀತಿಯ ಮುಲಾಜಿಲ್ಲದೆ ಎಷ್ಟೇ ದೊಡ್ಡವರಾದರೂ ಕೂಡ ಅವರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ನಾವು ಸಿದ್ದಾಪುರ ತಾಲೂಕಿನ ನಾಗರಿಕರಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಪ್ರಜ್ವಲ್ ಟ್ರಸ್ಟ್ ವತಿಯಿಂದ ಕ್ಯಾನ್ಸರ್ ರೋಗಿಗಳ ಸಹಾಯಾರ್ಥವಾಗಿ ಮಂಚಿಕೆರೆ ರಂಗ ಸಮೂಹದವರಿಂದ ಜೂನ್ ಇಪ್ಪತ್ತೆರಡರಂದು ಕಾಲಚಕ್ರ ನಾಟಕ ಪ್ರದರ್ಶನ ನಗರದ ಟಿಆರ್ಸಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಪ್ರಜ್ವಲ್ನ ಟ್ರಸ್ಟ್ ಅಧ್ಯಕ್ಷೆ ಬಿಂದು ಹೆಗಡೆ ಸಾಮ್ರಾಟ್ನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಇಪ್ಪತ್ತೆರಡನೇ ತಾರೀಕು ಟಿ ಆರ್ ಸಿ ಸಭಾಭವನ ಶಿರಸಿ, ಸಂಜೆ ಆರು ಮೂವತ್ತಕ್ಕೆ ನಾಟಕ ಪ್ರಾರಂಭ. ನಾಟಕ ಪ್ರಾರಂಭವಾಗೋಕ್ಕಿಂತ ಮೊದಲು ಒಂದು ಹತ್ತು ನಿಮಿಷ ಸಭಾ ಕಾರ್ಯಕ್ರಮ ಅಂತಲ್ಲ, ಒಂದು ಸಾಂಕೇತಿಕವಾಗಿ ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಪಡೆದು ಚಿಕಿತ್ಸೆಯಿಂದ ಗುಣಮುಖರಾಗ್ತಾ ಇದ್ದಾರೆ ಕ್ಯಾನ್ಸರ್ ರೋಗದಿಂದ. ಅವರನ್ನು ಕೂಡ ಕರೆದಿದ್ದೇವೆ. ಒಂದು ಎರಡು ನಿಮಿಷ, ಒಂದು ಹತ್ತು ನಿಮಿಷದಲ್ಲಿ ಸಭಾ ಕಾರ್ಯಕ್ರಮ ಮುಗೀತದೆ. ಸರಿಯಾಗಿ ಆರೂವರೆಗೆ ನಾಟಕ ಪ್ರಾರಂಭ. ಇನ್ನೆಂತ ಸಾಮಾಜಿಕ ನಾಟಕವನ್ನು ಇಟ್ಟು ಅದು ಕ್ಯಾನ್ಸರ್ ರೋಗಿಗಳ ಸಹಾಯಾರ್ಥವಾಗಿ ಮಾಡಬೇಕು ಅನ್ನೋ ಕಾರಣದಿಂದ ಎಲ್ಲರನ್ನೂ ಆಹ್ವಾನ ಮಾಡಿ ನಾಟಕದೊಂದಿಗೆ ಈ ಅಭಿಯಾನವನ್ನು ಶುರು ಮಾಡಬೇಕು ಅನ್ನೋದು ನಮ್ಮದೊಂದು ಉದ್ದೇಶ. ಅದರಲ್ಲಿ ಬಂದಂತಹ ಈಗ ಪ್ರವೇಶಧನಕ್ಕಿಟ್ಟಂಥ ಧನದ ಹಣದಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ಕೊಡಬೇಕು ಮತ್ತು ಹಲವಾರು ಕಾರ್ಯಾಗಾರಗಳನ್ನು ಅದರಿಂದ ಮಾಡಬೇಕು ಅನ್ನೋದು ನಮ್ಮದೊಂದು ಉದ್ದೇಶ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.